ಹಲೋ ಆಲ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಸುಷ್ಮಾ ಅಂತ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ತುಂಬ ದಿನದಿಂದ ಅಂದ್ಕೊತಿದ್ದೆ and finally I'm here. Welcome to my channel. Hope ನಿಮಗೆಲ್ಲರಿಗೂ ನಾನು ಮಾಡ್ತಿರೋ ಕಂಟೆಂಟ್ನ ಎಂಜಾಯ್ ಮಾಡ್ತಿದ್ದೀರಾ ಅಂದ್ಕೋತೀನಿ. ಓಕೆ ಬನ್ನಿ, ಇವತ್ತು ನಾನೇನು ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ. This is one of my favourite dish and it's super healthy ಸಹ ಆ್ಯಂಡ್ ಕ್ವಿಕ್. ಓಕೆ, ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ 1 ಟೇಬಲ್ ಸ್ಪೂನಷ್ಟು ಬಟರ್ ಹಾಕ್ಕೋತಿದ್ದೀನಿ. This is salted one, so ನಾನು ಎಕ್ಸ್ಟ್ರಾ ಸಾಲ್ಟ್ ಏನು ಹಾಕ್ತಿಲ್ಲ. ಬೇಕಂದರೆ ಅನ್ಸಾಲ್ಟೆಡ್ ಬಟರ್ಗೆ ಒಂದು ಪಿಂಚ್ ಆಫ್ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ 1 ಸ್ಪೂನಷ್ಟು ಚಾಪ್ಡ್ ಗಾರ್ಲಿಕ್ ಹಾಕ್ಕೊಂಡು ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಒಂದು ಪ್ಯಾನ್ ತೊಗೊಂಡು ಇದಕ್ಕೆ 1 ಸ್ಪೂನಷ್ಟು ಬಟರ್ ಹಾಕ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಾನು ಸವರ್ ಡವ್ ಬ್ರೆಡ್ ತೊಗೊಂಡಿದ್ದೀನಿ. ಇದರಲ್ಲಿ no maida and no yeast and easy to digest and healthy ಸಹ. ಸೊ ಇದನ್ನು ಬೋತ್ the sides ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಕ್ರಿಸ್ಪಿ ಬರೋ ತನಕ. ಸೊ ಇದು ರೋಸ್ಟ್ ಆಯಿತು. ಸೊ ನಾನೀಗ ಸ್ಟವ್ ಆಫ್ ಮಾಡಿ ಸೈಡಿಗೆ ತೆಗೆದಿಟ್ಕೋತಿದ್ದೀನಿ. ಸೊ ಈಗ ನಾನು ಅವಕ್ಯಾಡೋ ಕಟ್ ಮಾಡ್ಕೋತಿದ್ದೀನಿ. ಈ ಥರ ಸ್ಪೂನ್ ಯೂಸ್ ಮಾಡಿ ಈಸಿ ಆಗುತ್ತೆ. ಸೊ ಈಗ ನಾನು ಹಾಫ್ ಲೆಮನ್ ಏನು ತೊಗೊಂಡಿದ್ದೀನೋ ಅದನ್ನ ಸ್ಕ್ವೀಸ್ ಮಾಡ್ಕೋತಿದ್ದೀನಿ. ಸೊ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ, ಸ್ಮೂತ್ ಪೇಸ್ಟ್ ಥರ ಬೇಡ, ಸ್ವಲ್ಪ ಟೆಕ್ಸ್ಚರ್ ಇರಲಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ನಾನು ಏನೇನು ವೆಜ್ಜಸ್ ತೊಗೊಂಡಿದ್ದೀನಿ ಅಂದರೆ 1 medium sized onion and 1 tomato, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ್ಯಂಡ್ ನಾವು ಮೊದಲಿಗೆ ರೋಸ್ಟ್ ಮಾಡ್ಕೊಂಡಿರೋ ಬಟರ್ ಮತ್ತು ಬೆಳ್ಳುಳ್ಳಿ, ಇದೊಂದು ಒಳ್ಳೆ ಅರೋಮಾ ಆ್ಯಂಡ್ ಫ್ಲೇವರ್ ಕೊಡುತ್ತೆ. ಆ್ಯಂಡ್ ಇಲ್ಲಿ ನಾನು ಸ್ಪೈಸಸ್ ಏನು ತೊಗೊಂಡಿದ್ದೀನಿ ಅಂದರೆ home made sambar powder. And ಅದು ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಡಿಶಸ್ಗೆ ಯೂಸ್ ಮಾಡ್ತೀನಿ, ಅದು ತುಂಬ ಚೆನ್ನಾಗಿದೆ. ನಿಮಗೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದಂತ.
ನಾ ಇಲ್ಲಿ ಹಾಫ್ ಟೀ ಸ್ಪೂನಷ್ಟು ಸಾಂಬಾರ್ ಪೌಡರ್ ಆ್ಯಡ್ ಮಾಡ್ತಿದ್ದೀನಿ ಆ್ಯಂಡ್ 1 ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಆ್ಯಡ್ ಮಾಡ್ತಿದ್ದೀನಿ ಆ್ಯಂಡ್ 1 ಟೀ ಸ್ಪೂನಷ್ಟು ಆರಿಗ್ಯಾನೋ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಹಾಫ್ ಟೀ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಈಗ ಆ್ಯಡ್ ಮಾಡಿರೋ ವೆಜ್ಜಸ್ ಆ್ಯಂಡ್ ಸ್ಪೈಸಸ್ ಎಲ್ಲನೂ ಮಿಕ್ಸ್ ಮಾಡಿ ಈವನ್ಲಿ ರೋಸ್ಟ್ ಮಾಡಿರೋ ಬ್ರೆಡ್ಗೆ ಅಪ್ಲೈ ಮಾಡಿ. ಆ್ಯಂಡ್ ಫೈನಲಿ ನಮ್ಮ avocado toast is ready to serve. It's a super healthy, quick and tasty recipe and ಬ್ರೇಕ್ಫಾಸ್ಟ್ಗೆ ಒಳ್ಳೆ ಆಪ್ಷನ್ ಸಹ. ಹೋಗಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. I hope ನಾನು ಮಾಡಿರೋ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೋತೀನಿ. Please do subscribe to my channel, like and share, and thanks for all the support. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೋತೀನಿ. Thank you all, love you all, bye.